ಕೇಳುಗರೆ, ನಾವು ಅಲ್ಲಲ್ಲಿ ಕಾಡ್ಗಿಚ್ಚು ಬಿತ್ತು, ಕಾಡಿಗೆ ಬೆಂಕಿ ಬಿತ್ತು, ಕಾಡಿಗೆ ಬೆಂಕಿ ಬಿದ್ದಂಥ ಸಮಯದಲ್ಲಿ ಅನಾಹುತಗಳಾಯಿತು, ಇದನ್ನೆಲ್ಲವನ್ನು ಕೇಳ್ತಾನೆ ಇರ್ತೀವಿ, ಕೆಲವೊಮ್ಮೆ ಕಣ್ಣಾರೆ ನೋಡ್ತಾನೂ ಇರ್ತೀವಿ. ಈ ಒಂದು ಕಾಡ್ಗಿಚ್ಚು ಹೇಗಾಗುತ್ತೆ, ಕಾಡ್ಗಿಚ್ಚಿನ ತಡೆಗೆ ಏನೆಲ್ಲ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದು, ಈ ವಿಷಯಕ್ಕೆ ಸಂಬಂಧಪಟ್ಟಾಗೇ ನಮ್ಮ ಇಂದಿನ ಹಸಿರು ಹೊನ್ನು ಕಾರ್ಯಕ್ರಮದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀವಿ. ಈ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಶಿವಮೊಗ್ಗದ ವೈಲ್ಡ್ ಲೈಫ್ ಡಿವಿಷನ್ನ DCF Prasanna Krishna Patgar ಅವರು. ಪಟ್ಗಾರ್ ಅವರೇ, ನಮಸ್ಕಾರ.
ನಮಸ್ತೆ.
ಈಗ ನಮ್ಮ ಕೇಳೋರಿಗೆ ಮೊದಲನೇದಾಗಿ ಹೇಳ್ಬೋಣ, ಈ ಕಾಡ್ಗಿಚ್ಚು ಅಂತಂದ್ರೆ ಏನು?
ಕಾಡ್ಗಿಚ್ಚು ಅಂತಂದರೆ ಅರಣ್ಯದಲ್ಲಿ ಕಂಡುಬರುವಂಥ ನಿಯಂತ್ರಣ ಇಲ್ಲದೇ ಇರುವಂಥ ಆಕಸ್ಮಿಕವಾಗಿ ಒಂದು ಬಿದ್ದಂಥ ಬೆಂಕಿಗಳಿಗೆ ನಾವು ಕಾಡ್ಗಿಚ್ಚು ಅಂತ ಹೇಳ್ಬೋದು.
ಕಾಡಿಗೆ ಬೀಳುವಂಥ ಕಿಚ್ಚು.
ಖಂಡಿತ ಕಾಡಿಗೆ ಬೀಳುವಂಥ ಕಿಚ್ಚು.
ಹಾಂ, ಈ ಕಿಚ್ಚು ಹೇಗೆಲ್ಲ ಹಬ್ಕೊಳ್ಳುತ್ತೆ ಪಟ್ಗಾರ್ರೆ?
ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳು ಅಂತ ಹೇಳ್ಬೋದು. ನೈಸರ್ಗಿಕ, ಅನೈಸರ್ಗಿಕ. ಅಂದರೆ ಮುಖ್ಯವಾಗಿ ಮಾನವ ನಿರ್ಮಿತ ಅಥವಾ ಮಾನವನಿಂದ ಆದಂಥ ಒಂದು ಬೆಂಕಿ ಪ್ರಕರಣಗಳು.
ಹ್ಞೂ ಹ್ಞೂ
ನೈಸರ್ಗಿಕವಾಗಿ ಇವತ್ತಿನ ದಿವಸ ನಾವು ಹೇಳಬೇಕು ಅಂದರೆ ಎಲ್ಲೋ ಹೈ ಟೆನ್ಷನ್ ಲೈರ್ ಹಾದುವಂಥ ಒಂದು ಪ್ರದೇಶದಲ್ಲಿ ಅಥವಾ ಟ್ರಾನ್ಸ್ಫಾರ್ಮರ್ಗಳಲ್ಲಿ ಉಂಟಾದ ಕಿಡಿಗಳಿಂದ ಈ ಒಂದು ನೈಸರ್ಗಿಕವಂಥ ಒಂದು ಬೆಂಕಿ ಆಗ್ಬೋದು. ಅಥವಾ ಬಾಂಬುಗಳಿದ್ದಲ್ಲಿ, ಒಣಗಿದ ಬಾಂಬುಗಳಿದ್ದರೆ ಅವುಗಳು ಒಂದಕ್ಕೊಂದು ಉಜ್ಜೋದ್ರಿಂದ ಆಗುವಂಥ ಒಂದು ಪ್ರಕ್ರಿಯೆ. ಬಟ್ ಆದರೆ ನೈಸರ್ಗಿಕವಾಗಿ ಆಗುವಂಥ ಒಂದು ಕಾಡ್ಗಿಚ್ಚಿನ ಪ್ರಕರಣಗಳು ತುಂಬ ಕಡಿಮೆ.
ಹ್ಞೂ
ಹೆಚ್ಚಿನ ಒಂದು ಕಾಡ್ಗಿಚ್ಚುಗಳು ಮಾನವನಿಂದ ಆಗುವಂಥದ್ದೇ ಇರ್ತವೆ. ಅದರಲ್ಲಿ ಉದ್ದೇಶಪೂರ್ವಕವಾಗಿ ಇರ್ಬೋದು, ದುರುದ್ದೇಶಪೂರ್ವಕವಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಉದ್ದೇಶಪೂರ್ವಕವಾಗಿ ಅಂದರೆ ದುರುದ್ದೇಶಪೂರ್ವಕವಾಗಿ ಇರ್ತದೆ, ಇಲ್ಲ ಆಕಸ್ಮಿಕವಾಗಿ ಆದಂಥ ಒಂದು ಘಟನೆಗಳಿರ್ತವೆ.
ಹ್ಞೂ ಹ್ಞೂ
ಆಕಸ್ಮಿಕ ಅಂತಂದರೆ ಈಗ ರೈತರು ತಮ್ಮ ಜಮೀನಿನಲ್ಲಿ ಏನು ಆ ಕೊಳೆ ಇರ್ತದೆ, ಆ ಒಂದು ಕಳೆ ಇರ್ತದೆ, ಅದನ್ನ ಸುಟ್ಕೊಳ್ಳುವಂಥ ಸಮಯದಲ್ಲಿ ಏನು ಬೆಂಕಿನ ಹಾಕಿರ್ತಾರೆ, ಅದು ಗಾಳಿಗೆ ಆಕಸ್ಮಿಕವಾಗಿ ಅಲ್ಲಿಂದ ಕಿಡಿ ಹತ್ಕೊಂಡು ಅರಣ್ಯಕ್ಕೆ ಹೋಗಿ ಅರಣ್ಯದಲ್ಲಿ ಬೆಂಕಿ ಆಗುವಂಥದ್ದು. ಅಥವಾ ಯಾರೋ ಟೂರಿಸ್ಟ್ಗಳು ಅಥವಾ ಟ್ರಾವೆಲರ್ಸು ರೋಡಲ್ಲಿ ಒಂದು ಹೋಗ್ತಾ ಇರುವಾಗ ಅವರುಗಳು ಬೀಡಿ ಅಥವಾ ಸಿಗರೇಟನ್ನು ಸೇದಿ ಆ ಒಂದು ಬೀಡಿ ಸಿಗರೇಟ್ನ ಮೋಟನ್ನು ಅರಣ್ಯದಲ್ಲಿ ಬಿಸಾಕಿದಾಗ ಅದರಿಂದ ಬೆಂಕಿ ಹತ್ಕೊಳ್ಳುವಂಥ ಒಂದು ಸಂಭವತೆ ಇರ್ತದೆ.
ಹ್ಞೂ
ಅದು ಬಿಟ್ಟರೆ ದುರುದ್ದೇಶಕ್ಕೆ ಅಥವಾ ಉದ್ದೇಶಪೂರ್ವಕವಾಗಿ ಹೇಳಬೇಕು ಅಂದರೆ ಈಗ ಕೆಲವೊಂದು ಕಿರು ಅರಣ್ಯ ಉತ್ಪನ್ನಗಳು ಅಂತ ನಾವು ಹೇಳ್ತೀವಿ. ಜೇನು ಕಲೆಕ್ಷನ್ಗಿರ್ಬೋದು, ಈ ಥರ ಯಾವುದೇ ಬೇರೆ ಒಂದು ಕಿರು ಅರಣ್ಯ ಉತ್ಪನ್ನಗಳನ್ನು ಕಲೆಕ್ಷನ್ ಮಾಡೋದಕ್ಕೆ ಅವರು ಕಾಡು ಕ್ಲಿಯರ್ ಆಗಿದ್ರೆ ಅದು ಕೆಳಗಡೆ ಬಿದ್ದರೆ ಅದನ್ನ ಎತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಅಲ್ಲಿ ಬೆಂಕಿ ಹಾಕುವಂಥದ್ದು, ಜೇನನ್ನು ಓಡಿಸೋಕೆ ಬೆಂಕಿ ಹಾಕುವಂಥದ್ದು ಒಂದು.
ಹ್ಞೂ
ಇನ್ನೊಂದು ಹುಲ್ಲುಗಾವಲುಗಳಿರ್ತವೆ. ಆ ಅರಣ್ಯದಲ್ಲಿ ಇರುವಂಥ ಹುಲ್ಲುಗಾವಲುಗಳಿಗೆ ಬೆಂಕಿ ಹಾಕೋದ್ರಿಂದ ಮುಂದಿನ ವರ್ಷದಲ್ಲಿ ಮುಂದಿನ ಟೈಮಲ್ಲಿ ಅಲ್ಲಿ ಉತ್ತಮವಾದ ಒಂದು ಹುಲ್ಲು ಬರುತ್ತೆ, ಅದರಿಂದ ತಮ್ಮ ಜಾನುವಾರುಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಬೆಂಕಿ ಹಾಕ್ತಾರೆ. ಈ ಬೆಂಕಿಗಳು ಅವರು ಅಲ್ಲಿಗಲ್ಲಿಗೆ ಕಂಟ್ರೋಲ್ ಮಾಡಿದ್ರೆ ಅದು ಈ ಅರಣ್ಯದಲ್ಲಿ ಕಾಡ್ಗಿಚ್ಚಾಗಿ ಹರಡುವಂಥ ಸಂಭವತೆ ಇರೋದಿಲ್ಲ. ಆದರೆ ಅವರು ಹಾಕಿ ಅದನ್ನು ನಿರ್ಲಕ್ಷ್ಯತೆಯಿಂದ ಅದನ್ನು ಹಾಗೇ ಬಿಟ್ಟಾಗ ಅದು ಪೂರ್ತಿ ಅರಣ್ಯ ಪ್ರದೇಶಕ್ಕೆ ಹರಡಿ ಕಾಡ್ಗಿಚ್ಚಾಗಿ ಪರಿವರ್ತನೆ ಆಗುತ್ತೆ. ಸೊ ಈ ಒಂದು ಕಾರಣಗಳಿಂದ ಮುಖ್ಯವಾಗಿ ಕಾಡ್ಗಿಚ್ಚು ಈ ದಿನಗಳಲ್ಲಿ ಕಂಡು ಬರ್ತಾ ಇದೆ.
ಈಗ ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಕಂಡುಬರುವಂತಹ ಕಾಡ್ಗಿಚ್ಚುಗಳು ಇತ್ತೀಚಿನ ದಿನದಲ್ಲಿ ಕಡಿಮೆ ಆಗಿದೆ ಅಂತಂದರೆ,
ಖಂಡಿತವಾಗಿ ನೈಸರ್ಗಿಕವಾಗಿ 1% ಅಂತಲೂ ತಗೊಂಡ್ರು ಅದು ಕಮ್ಮಿನೇ ಅಂತಲೇ ಹೇಳ್ಬೋದು.
ಹಾಗಿದ್ರೆ ಈಗ ಇತ್ತೀಚಿನ ದಿನದ ಒಂದು ವಿದ್ಯಮಾನವನ್ನು ನೋಡಿದಂಥ ಸಮಯದಲ್ಲಿ ಅತಿ ಹೆಚ್ಚು ಕಾಡ್ಗಿಚ್ಚು ನಮ್ಮ Karnataka ದಲ್ಲಿ ಎಲ್ಲಾದರೂ ಆಗಿದ್ದು ಕಂಡು ಬರುತ್ತಾ?
ಅತಿ ಹೆಚ್ಚು ಕಾಡ್ಗಿಚ್ಚು ಅಂದರೆ ಒಂದು 3-4 ವರ್ಷದ ಹಿಂದೆ ಬಂಡೀಪುರ ಮತ್ತು ನಾಗರಹೊಳೆ ಅಂತ ಅರಣ್ಯ ಪ್ರದೇಶದಲ್ಲಿ ಕಂಡುಬತ್ತಿತ್ತು.
ಹ್ಞೂ
ಅದು ಬಿಟ್ಟರೆ ಹಿಂದಿನ ವರ್ಷ ನಮ್ಮ Karnataka ಒಂದು ಸ್ಟೇಟ್ ಅಂತ ತಗೊಂಡಾಗ ರೆಗ್ಯುಲರ್ ಆಗಿ ಪ್ರತಿ ವರ್ಷ ಒಂದು 2,000 ರಿಂದ 2,500 ಪ್ರಕರಣಗಳು ದಾಖಲಾಗ್ತವೆ, ಅರಣ್ಯ ಬೆಂಕಿ ಪ್ರಕರಣಗಳು.
ಹ್ಞೂ ಹ್ಞೂ
ಆದರೆ ಹಿಂದಿನ ವರ್ಷ ಸುಮಾರು 5,000 ಪ್ರಕರಣಗಳು ಜಾಸ್ತಿಯಾಗಿ ಪ್ರಕರಣಗಳು ದಾಖಲಾದವು.
ಒಂದು ಪಟಗಾರ ಇದ್ದಕ್ಕಿದ್ದಾಗಲೇ 1:2 ಆಗೋಯ್ತಲ್ಲ, ಯಾಕೆ ಅಂತ ಹೇಳ್ತೀರಿ?
ಲಾಸ್ಟ್ ಇಯರ್ ಏನಾಯಿತು, ಒಂದು ಮಳೆ ಕಮ್ಮಿ ಇತ್ತು, ಸೊ ಎಲ್ನಿನೋ ಇಫೆಕ್ಟ್ ಇತ್ತು.
ಹ್ಞೂ
ಇದರಿಂದ ಹೀಟ್ ವೇವ್ಸು ಜಾಸ್ತಿ ಇರೋ ಕಾರಣದಿಂದ ಹೋದ ವರ್ಷ ಅತ್ಯಂತ ಹೆಚ್ಚಿನ ಒಂದು ಬೆಂಕಿ ಪ್ರಕರಣಗಳನ್ನು ದಾಖಲಾದವು.
ಹ್ಞೂ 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 ಅಂದರೆ ಹೀಟು ಜಾಸ್ತಿ ಆದಂಥ ಸಮಯದಲ್ಲಿ ಮರಗಳು ಒಣಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಬೆಂಕಿ ಬೀಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಎಸ್, ಹೀಟು ಜಾಸ್ತಿ ಆದಾಗ ಹೆಚ್ಚಿನ ಒಂದು ಏನು ಮಾಯಿಸ್ಟ್ ಡೆಸಿಡಿಯಸ್ಸು, ಡ್ರೈ ಡೆಸಿಡಿಯಸ್ಸು ಅರಣ್ಯ ಅಂತೀವಿ, ಏನು ನಾವು ಎಲೆ ಉದುರಿಸುವಂಥ ಕಾಡುಗಳು ಅಂತ ಕರಿತೀವಿ.
ಹೌದು ಹೌದು.
ಆ ಒಂದು ಕಾಡುಗಳಲ್ಲಿ ಮತ್ತು ಹುಲ್ಲುಗಾವಲು ಪ್ರದೇಶಗಳಲ್ಲಿ ಹೆಚ್ಚು ಹೀಟ್ ಇರೋದ್ರಿಂದ ಅವು ತುಂಬ ಬೇಗ ಒಣಗಿ ಹೋಗ್ತವೆ. ಸೊ ಅದರಿಂದ ಒಂದು ಬೆಂಕಿ ಕಾರಣ ಆಗುವಂಥ ಇಂಧನ ಅರಣ್ಯದ ಪ್ರದೇಶದಲ್ಲಿ ಲಭ್ಯವಾಗ್ತದೆ. ಇದರಿಂದ ಆ ಒಂದು ಬೆಂಕಿ ಪ್ರಕರಣಗಳು ಹೆಚ್ಚಾಗುವಂಥ ಸಾಧ್ಯತೆಗಳು ಇರ್ತವೆ.
ಬೆಂಕಿ ಪ್ರಕರಣಗಳು ಹೆಚ್ಚಾಗುವಂಥ ಸಾಧ್ಯತೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಕಾಡ್ಗಿಚ್ಚು ಕಾಡ್ಗಿಚ್ಚು ಅಂತ ನಾವು ಹೇಳಿದಂಥ ಸಮಯದಲ್ಲಿ ಕಾಡ್ಗಿಚ್ಚಿನಿಂದ ಆಗುವಂಥ ಅನಾಹುತಗಳೇನು?
ಕಾಡ್ಗಿಚ್ಚಿನಿಂದ ಏನಾಗ್ತದೆ, ಎಲ್ಲಿ ಬೆಂಕಿ ಬಿದ್ದಿರುತ್ತೋ ಅಲ್ಲಿ ಇರುವಂಥ ಸಸ್ಯ ಸಂಕುಲ ನಾಶವಾಗುತ್ತೆ. ಕೆಲವೊಂದು ಪ್ರಾಣಿಗಳು ಆ ಒಂದು ಬೆಂಕಿ ಬಿದ್ದಾಗ ತಪ್ಪಿಸ್ಕೊಂಡು ಹೋಗೋಕ್ಕಾಗದಿರುವಂಥ ಬೆಂಕಿನಲ್ಲಿ ಸಿಕ್ಕಾಕೊಂಡು ಸತ್ತೋಗುವಂಥ ಒಂದು ಸಂಭವತೆ ಇರುತ್ತೆ. ಅದೇ ರೀತಿಯಾಗಿ ಏನು ಸಸಿಗಳು ಹುಟ್ಟುತ್ತಾ ಇರ್ತವೆ, ಆ ಬೀಜಗಳು ನಾಶವಾಗೋದ್ರಿಂದ ಆ ಒಂದು ಅರಣ್ಯದ ಪುನರುತ್ಪತ್ತಿ ಅಥವಾ ರೀಜನ್ರೇಷನ್ ಅಂತ ಕರಿತೀವಿ, ಆ ಒಂದು ಪುನರುತ್ಪತ್ತಿ ಮೇಲೆ ಅದು ದುಷ್ಪರಿಣಾಮ ಬೀರುತ್ತೆ.
ಹೌದು. ಹ್ಞೂ
ಆದ್ದರಿಂದ ಪುನರುತ್ಪತ್ತಿ ಕಡಿಮೆ ಆಗುತ್ತೆ. ಸೊ ಇದರಿಂದ ಆ ಒಂದು ಅರಣ್ಯದಲ್ಲಿ ತಾಪಮಾನ ಹೆಚ್ಚಾಗಿ ಹವಾಮಾನ ಬದಲಾವಣೆಗೂ ಸಹ ಕಾರಣವಾಗುತ್ತೆ.
ಹೌದು.
ಅದೇ ರೀತಿಯಾಗಿ ಪ್ರಾಣಿಗಳಿಗೆ ಆಹಾರದ ಕೊರತೆ ಉಂಟಾಗುತ್ತೆ. ಸೊ ಪ್ರಾಣಿ ಸಂಕುಲ ಒಂದರಿಂದ ಆ ಒಂದು ಅವುಗಳ ಆವಾಸ ಸ್ಥಾನ ಹಾಳಾಗುತ್ತೆ.
ಹೌದು.
ಸೊ ಇಷ್ಟೆಲ್ಲ ದುಷ್ಪರಿಣಾಮಗಳಾಗುತ್ತೆ. ಒಂದಕ್ಕೊಂದು ಕೊಂಡಿರುತ್ತೆ. ಒಂದು ಪ್ರಾಣಿ ಆ ಒಂದು ಜಾಗ ನಾಶ ಆಗೋದ್ರಿಂದ ಅಲ್ಲಿ ಪುನರುತ್ಪತ್ತಿ ನಾಶ ಆಗುತ್ತೆ, ಕಡಿಮೆ ಆಗುತ್ತೆ. ಅದರಿಂದ ಪ್ರಾಣಿಗಳ ಆವಾಸ ಸ್ಥಾನ ನಾಶ ಆಗುತ್ತೆ, ಅದರಿಂದ ಆಹಾರ ಕೊರತೆ ಆಗುತ್ತೆ, ಇದರಿಂದ ಪ್ರಾಣಿಗಳ ಒಂದು ಸಾವಿಗೂ ಸಹ ಕಾರಣ ಆಗುತ್ತೆ.
ಅಂದರೆ ಒಂದು ರೀತಿಯಲ್ಲಿ ಪರಿಸರದ ನಾಶ, ಪ್ರಾಣಿ ಸಂಕುಲದ ನಾಶ.
ಖಂಡಿತ ಬೆಂಕಿಯಿಂದ ಪರಿಸರ ಇದ್ರೇ ಪ್ರಾಣಿ ಇರೋಕ್ಕೆ ಸಾಧ್ಯ.
ಹೌದು.
ಆ ಒಂದು ಪರಿಸರದ ನಾಶ ಆದಾಗ ಖಂಡಿತವಾಗಿ ಇದು ಪ್ರಾಣಿ ಸಂಕುಲದ ಮೇಲೆ ನಾಶ, ಒಂದು ದುಷ್ಪರಿಣಾಮ ಆಗೇ ಆಗುತ್ತೆ. ಅದರ ಪ್ರಾಣಿ ಮೇಲೂ ನಾಶ ಆಗುವಂಥ, ಹಾನಿ ಆಗುವಂಥ ಸಂಭವತೆ ಇರುತ್ತೆ.
ಭಾಳಷ್ಟು ಮರೆಯಾಗುತ್ತಿರುವಂತಹ ಪ್ರಾಣಿ ಪಕ್ಷಿಗಳು ಕೂಡ ಕಾಡ್ಗಿಚ್ಚಿನಿಂದ ಮರೆಯಾಗುವಂಥ ಸಾಧ್ಯತೆ ಇರುತ್ತೆ ಅಂತಲೂ ಹೇಳ್ಬೋದಲ್ವ?
ಖಂಡಿತ ಖಂಡಿತ. ಒಂದು ಈ ಬೆಂಕಿಯಿಂದ ಯಾವುದೇ ಒಂದು ಅಪರೂಪದ ಸಸ್ಯಗಳು ಸಹ, ಸಸ್ಯಗಳು, ಪ್ರಾಣಿಗಳು, ಪಕ್ಷಿಗಳು ಸಹ ನಾಶವಾಗುವಂಥ ಸಂಭವತೆ ಇದ್ದೇ ಇರುತ್ತೆ.
ಹಾಗಿದ್ರೆ ಈ ಕಾಡ್ಗಿಚ್ಚನ್ನು ತಡೆಯೋದಕ್ಕೆ ಆಗೋದಿಲ್ವಾ?
ಕಾಡ್ಗಿಚ್ಚನ್ನು ಖಂಡಿತವಾಗಿ ತಡೆಯೋಕ್ಕೆ ಸಾಧ್ಯತೆ ಇದೆ. ಇದಕ್ಕೆ ಇಲಾಖೆಯಲ್ಲಿ ನಾವು ಕೆಲವೊಂದು ಮುಂಜಾಗ್ರತಾ ಕ್ರಮವಂತ ಕೈಗೊಳ್ತೀವಿ. ಮುಂಜಾಗ್ರತಾ ಕ್ರಮ ಅಂದರೆ ಈ ಒಂದು ಬೆಂಕಿ ಸೀಸನ್ನು ಯೂಶ್ವಲಾಗಿ ಡಿಸೆಂಬರ್ ನಂತರ ಜನವರಿನಲ್ಲಿ ಸ್ಟಾರ್ಟ್ ಆಗುತ್ತೆ. ಒಂದು ಅಂದರೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಕೈಗೊಳ್ತೀವಿ. ಹೇಗೆ ಅಂದರೆ ಸಾರ್ವಜನಿಕರಿಗೆ ಈ ಬೆಂಕಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಅವರಿಗೆ ಮಾಹಿತಿಯನ್ನು ಕೊಟ್ಟು ಪ್ಯಾಂಪ್ಲೆಟ್ಸು, ಪೋಸ್ಟರ್ಗಳ ಮೂಲಕ ಅವರಿಗೆ ಮಾಹಿತಿ ಹೇಳ್ತೀವಿ. ಅರಣ್ಯದಲ್ಲಿ ಬೆಂಕಿ ಬೀಳೋದ್ರಿಂದ ಒಂದು ಪರಿಸರದ ಮೇಲೆ ಒಂದು ದುಷ್ಪರಿಣಾಮಗಳ ಜೊತೆಗೆ ಇದರಿಂದ ಸಾರ್ವಜನಿಕರಿಗೂ ಸಹ ಒಂದು ಅದರಿಂದ ಪರಿಣಾಮ ಉಂಟಾಗುತ್ತೆ. ಆ ಒಂದು ಅರಣ್ಯದ ಬೆಂಕಿಯಿಂದ ಹವಾಮಾನ ಬದಲಾವಣೆಯಾಗಿ ಖಂಡಿತ ಒಂದು ಆ ಪರಿಸರದ ಮೇಲೆ ಜೊತೆಗೆ ಸಾರ್ವಜನಿಕರ ಮೇಲೆ, ಪಬ್ಲಿಕ್ ಮೇಲೆ ಒಂದು ದುಷ್ಪರಿಣಾಮ ಆಗೋದ್ರ ಜೊತೆ ಕುರಿತು ಅವರಿಗೆ ಮಾಹಿತಿ ಕೊಡ್ತೀವಿ. ಪ್ರಾಣಿ ಪಕ್ಷಿಗಳ ಮೇಲೆ ಏನು ದುಷ್ಪರಿಣಾಮ ಆಗುತ್ತೆ ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ನಂತರ ಬೀದಿ ನಾಟಕಗಳ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು
ಅಂದರೆ ತಮ್ಮ ಇಲಾಖೆ ಒಂದು ರೀತಿಯಲ್ಲಿ ಅರಿವು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದೆ.
ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಸಹ ಈ ಒಂದು ಅರಿವು ಕಾರ್ಯಕ್ರಮನ ನಾವು ಕೈಗೊಳ್ತೀವಿ. ಅದೇ ರೀತಿ ಜನರನ್ನು ಅಲ್ಲಿ ಲೋಕಲ್ಲಿ ಏನು ಜನರು ಇರ್ತಾರೆ ಅವರನ್ನು ಇನ್ವಾಲ್ವ್ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಅರಣ್ಯ ಇಲಾಖೆಯಿಂದ ಅಂದರೆ ಬೆಂಕಿ ತಡೆಯೋದಕ್ಕೆ ಕೆಲವೊಂದು ಕ್ರಮಗಳನ್ನು ಕೈಗೊಳ್ತೀವಿ. ಏನಂದರೆ ಕಾಡಿನಲ್ಲಿ ರಸ್ತೆ ಬದಿಗಳಲ್ಲಿ ಬೆಂಕಿ ರೇಖೆಗಳ ನಿರ್ಮಾಣ ಮಾಡ್ತೀವಿ.
ಹ್ಞೂ
ಆ ರಸ್ತೆ ಬದಿಗಳಲ್ಲಿ ಏನು ವೀಡ್ ಬೆಳೆದಿರುತ್ತೆ, ಎಲೆ ಬಿದ್ದಿರುತ್ತೆ, ಅವನುಗಳನ್ನ ಒಟ್ಟುಗೂಡಿಸಿ ಸುಡೋದ್ರ ಮೂಲಕ ಬೆಂಕಿ ರೇಖೆಗಳನ್ನು ನಿರ್ಮಾಣ ಮಾಡ್ತೀವಿ. ಮತ್ತು ಪ್ಲ್ಯಾಂಟೇಷನು, ಟೀಕ್ ಇರುವಂಥ ಜಾಗದಲ್ಲಿ ಈ moist deciduous, dry deciduous forest ಇರುವಂಥ ಜಾಗದಲ್ಲಿ ಹೆಚ್ಚು ಬೆಂಕಿಗಳಾಗಿ ಹರಡೋಗುವಂಥ ಸಾಧ್ಯತೆ ಇರ್ತವೆ.
ಹ್ಞೂ
ಆ ಒಂದು ಏರಿಯಾ ಪ್ರದೇಶಗಳಲ್ಲಿ ಮಧ್ಯದಲ್ಲಿ ಒಂದು ಕಟ್ ಮಾಡಿ, ಕಟಿಂಗ್ ಅಂದರೆ ಆ ಒಂದು ಎಲ್ಲಿ ಎಲೆಗಳು ಬಿದ್ದಿರ್ತವೆ ಅವುಗಳನ್ನ ಒಂದು ರಾಶಿ ಹಾಕಿಬಿಟ್ಟು ಒಂದು ಫೈರ್ ಬ್ರೇಕ್ ಅಂತ ನಿರ್ಮಾಣ ಮಾಡೋದ್ರಿಂದ ಆ ಒಂದು ಕಡೆಯಿಂದ ಬೆಂಕಿ ಇನ್ನೊಂದು ಕಡೆಗೆ ಹರಡೋದನ್ನು ತಪ್ಪಿಸೋದ್ರ ಮೂಲಕ ಹೆಚ್ಚಿನ ಅರಣ್ಯ ನಾಶ, ಬೆಂಕಿಯಿಂದ ಹೆಚ್ಚಿನ ಅರಣ್ಯ ನಾಶವಾಗೋದನ್ನು ತಡೆಯೋಕ್ಕೆ ಅನುಕೂಲ ಆಗುತ್ತೆ.
ಈಗ ಕಾಡ್ಗಿಚ್ಚು ಕೆಲವೊಮ್ಮೆ ಅವರು ಮಾನವ ನಿರ್ಮಿತ ಅಂತ ತಾವು ಆರಂಭದಲ್ಲಿ ಹೇಳ್ತಾ ಇರೋ ಹಾಗಲೇ ಅವರ ಒಂದು ಜಮೀನಲ್ಲೋ ಅಥವಾ ತೋಟದಲ್ಲೋ ಕಾಡಿಗೆ ಹತ್ತಿರ ಇರತಕ್ಕಂಥ ಪ್ರದೇಶಗಳಲ್ಲಿ ತಮ್ಮ ಜಮೀನನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕಿಂತ ಬೆಂಕಿ ಹಾಕುವಂಥ ಪ್ರಕ್ರಿಯೆ ಸಹಜ ಮತ್ತು ಸಾಮಾನ್ಯ. ಆ ಸಮಯದಲ್ಲಿ ಅವರು ಎಚ್ಚರಿಕೆ ವಹಿಸದೇ ಇದ್ದರೆ ಇದು ಕಾಡಿಗೂ ಹರಡುವಂಥ ಸಮಸ್ಯೆಯ ಸಂದರ್ಭ ಇರುತ್ತಲ್ವ?
ಖಂಡಿತ ಸಾಧ್ಯ ಇರುತ್ತೆ. ಆ ಅರಣ್ಯ ಪಕ್ಕದಲ್ಲಿರುವಂಥ ಜಮೀನವರು ಅವರಲ್ಲಿ ಜಮೀನಲ್ಲಿರುವಂಥ ಕಳೆಗಳನ್ನು ಸುಡೋದಕ್ಕೋಸ್ಕರ ಬೆಂಕಿ ಹಾಕಿದಾಗ ಆ ಬೆಂಕಿಯನ್ನು ಸಂಪೂರ್ಣವಾಗಿ ಆರಿಸದೇ ಬಿಟ್ಟಂಥ ಸಂದರ್ಭದಲ್ಲಿ ಗಾಳಿಗೆ ಬೆಂಕಿ ಕಿಡಿಗಳು ಅರಣ್ಯ ಪ್ರದೇಶಕ್ಕೆ ಹೋಗಿ ಬೆಂಕಿ ಬೀಳುವಂಥ ಸಾಧ್ಯತೆ ಇರ್ತದೆ. ಅದರಲ್ಲಿ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದೇನೆಂದರೆ, ತಾವು ಯಾವಾಗಲಾದರೂ ತಮ್ಮ ಜಮೀನಲ್ಲಿ ಬೆಂಕಿ ಹಾಕಿದಾಗ ಆ ಬೆಂಕಿ ಸಂಪೂರ್ಣವಾಗಿ ಆರಿಸೋಕೆ ಕ್ರಮ ಕೈಗೊಳ್ಳೋದ್ರ ಮೂಲಕ ಅರಣ್ಯಕ್ಕೆ ಬೆಂಕಿ ಹರಡದಂತೆ ನೋಡ್ಕೊಳ್ಬೇಕು ಅನ್ನೋದೊಂದು ಮನವಿ.
ಈಗ ಮನವಿ ಏನೇನೋ ಮಾಡಿಬಿಟ್ರಿ, ಕೆಲವೊಮ್ಮೆ ಕೈ ಮೀರಿ ಹೋಗುತ್ತೆ ಅಂತ ಹೇಳ್ಬಿಡ್ತೀವಿ ನಾವು. ಆಗ ಈಗ ಬೆಂಕಿ ಪಕ್ಕಕ್ಕೆ ಹರಡುತ್ತೆ ಅಂತ ಗೊತ್ತಾದಾಗ ಸಾಮಾನ್ಯವಾಗಿ ಈ ನಮ್ಮ ಕೃಷಿಕರು ಇರ್ಬೋದು, ಇಲ್ಲ ಜಮೀನನ್ನು ಹೊಂದಿರುವಂಥವ್ರು ಇರ್ಬೋದು, ಏನು ಮಾಡಬೇಕು ಪಟ್ಕಾರರವರು ಇಮಿಡಿಯೇಟಾಗಿ?
ಅಂಥ ಸಂದರ್ಭಗಳಲ್ಲಿ ಅರಣ್ಯದ ಅಂಚಿನ ಒಂದು ಪ್ರದೇಶದಲ್ಲಿ ವಾಸಿಸುವಂಥ ಜನರಲ್ಲಿ, ಹೆಚ್ಚಿನ ಜನರಲ್ಲಿ ನಮ್ಮ ಕೆಳಹಂತದ ಸಿಬ್ಬಂದಿಗಳ ಒಂದು ಕಾಂಟ್ಯಾಕ್ಟ್ ನಂಬರ್ ಇದ್ದೇ ಇರ್ತದೆ. ನಮ್ಮ ಸಿಬ್ಬಂದಿಗಳಿಗೆ ತಕ್ಷಣ ಸಿಬ್ಬಂದಿಗಳಿಗೆ ತಿಳಿಸಬೇಕು. ಎರಡನೇದಾಗಿ ಅರಣ್ಯ ಇಲಾಖೆಯಲ್ಲಿ 1926 ಒಂದು ಟೋಲ್ ಫ್ರೀ ನಂಬರ್ ಇರ್ತದೆ. ಆ ಟೋಲ್ ಫ್ರೀ ನಂಬರ್ಗೂ ಸಹ ಮಾಹಿತಿ ತಿಳಿಸಿದರೆ ಅಲ್ಲಿಂದ ತಕ್ಷಣ ಒಂದು ಕ್ಷೇತ್ರ ಸಿಬ್ಬಂದಿಗಳಿಗೆ ಆ ಮಾಹಿತಿಯನ್ನು ರವಾನಿಸಲಾಗುತ್ತೆ. ಅದರಿಂದ ನಾವು ಸಹ ತಕ್ಷಣ ಕಾರ್ಯಪ್ರವೃತ್ತರಾಗಿ ಈ ಒಂದು ಬೆಂಕಿ ನಂದಿಸೋದಕ್ಕೆ ಕಾರ್ಯಪ್ರವೃತ್ತರಾಗಿ ಅನುಕೂಲ ಆಗುತ್ತೆ.
ಬೆಂಕಿ ನಿಲ್ಲಿಸೋದಕ್ಕೆ ಕಾರ್ಯಪ್ರವೃತ್ತರಾಗಬೇಕು ಅಂತಂದರೆ ಸಾಮಾನ್ಯವಾಗಿ ನಾವು ಹಳ್ಳಿ ಕಡೆ ನೋಡ್ತೀವಿ, ಪಕ್ಕಕ್ಕೆ ಹೋಗ್ತಿದೆ ಅಂತಂದ ಕೂಡಲೇ ಒಂದು ಸೊಪ್ಪನ್ನು ಮರದ ಹಸಿ ಮರದನ್ನು ತೊಗೊಂಡು ಬಡಿಯೋದಕ್ಕೆ ಶುರು ಮಾಡ್ತಾರೆ. ಅದನ್ನು ಬಿಟ್ಟು ಬೇರೆ ಮಾರ್ಗ ಇಲ್ವಾ?
ಈಗ ತಕ್ಷಣಕ್ಕೆ ಸಾರ್ವಜನಿಕರು ನೋಡಿದಾಗ ಹಸಿ ಸೊಪ್ಪನ್ನು ತಗೊಂಡು ಮಾಡುವಂಥದ್ದು ಹಿಂದಿನಿಂದ ಬಂದಂಥ ಒಂದು ವಾಡಿಕೆ ರೂಢಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಇಕ್ವಿಪ್ಮೆಂಟ್ಸ್ಗಳು ಬಂದಿದ್ದಾವೆ ಬೆಂಕಿ ನಿಯಂತ್ರಣಕ್ಕೆ ಅಂತ ಹೇಳಿಬಿಟ್ಟು ಏರ್ ಬ್ಲೋವರ್ ಅಂತ ಬಂದಿದೆ, ಫೈರ್ ಬೀಟರ್ಸ್ ಅಂತ ಇದ್ದಾವೆ. ಅದೇ ರೀತಿ ಸ್ಪ್ರೇಯರ್ಗಳು, ನೀರನ್ನು ಉಪಯೋಗಿಸ್ಕೊಂಡು ಸ್ಪ್ರೇ ಮಾಡುವಂಥ ಒಂದು ಇನ್ಸ್ಟ್ರೂಮೆಂಟ್ಗಳಿದ್ದಾವೆ. ಈ ಒಂದು ಬ್ಲೋವರ್ಗಳನ್ನು ಉಪಯೋಗಿಸ್ಕೊಂಡು ಯಾವಾಗ ಒಂದು ಕಡೆಯಿಂದ ಬೆಂಕಿ ಹರಡ್ತಾ ಇದೆ ಅಂದಾಗೆ ಆ ಒಂದು ಮುಂದಿನ ಪ್ರದೇಶಗಳಲ್ಲಿ ಆ ಒಂದು ಬೆಂಕಿ ಹರಡ್ತಿರುವಂಥ ಪ್ರದೇಶದಲ್ಲಿ ಏರ್ ಬ್ಲೋವರ್ಗಳನ್ನು ಉಪಯೋಗಿಸ್ಕೊಂಡು ಒಂದು ಗ್ಯಾಪನ್ನು ಕ್ರಿಯೇಟ್ ಮಾಡೋದ್ರಿಂದ ಬೆಂಕಿ ಇನ್ನೊಂದು ಹೆಚ್ಚಿನ ಪ್ರದೇಶಕ್ಕೆ ಹರಡಿ ಹಾನಿ ಆಗೋದನ್ನು ತಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈ ಸ್ಪ್ರೇಯರ್ಗಳನ್ನ ಉಪಯೋಗಿಸ್ಕೊಂಡು ಆ ಬೆಂಕಿನ ಒಂದು ಕಂಟ್ರೋಲಿಗೆ ತರೋದಕ್ಕೆ ಸಾಧ್ಯ ಆಗುತ್ತೆ.
ಇದು ನಿಮ್ಮ ಇಲಾಖೆ ಹತ್ರ ಇರುತ್ತೆ, ಪಾಪ ರೈತರ ಹತ್ರ ಎಲ್ಲಿ ಇರಬೇಕು ಪಟ್ಕಾರ್ರೆ ಇದು?
ರೈತರ ಹತ್ರ ಇರಲ್ಲ. ಈಗ ಅದಕ್ಕೆ ತಕ್ಷಣ ಇಲಾಖೆಯವರಿಗೆ ಮಾಹಿತಿ ಕೊಟ್ಟರೆ ಇಲಾಖೆಯವರು ಈ ರೀತಿ ಒಂದು ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಇದು ಸಾರ್ವಜನಿಕರು ತಾವು ಮಾಡಲೇಬೇಕಾದಂತಹ ಒಂದು ಕರ್ತವ್ಯ ಅಂತ ಆಯಿತು.
ಕರ್ತವ್ಯ.
ಇದು ಅವರ ಜಮೀನಿನಲ್ಲಿ ಅಥವಾ ಜಮೀನಿನಿಂದ ಹರಡುವಂತಹ ಒಂದು ಬೆಂಕಿಯನ್ನು ತಡೆಗಟ್ಟೋದಕ್ಕಾಯಿತು. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಕಾಡಿನಲ್ಲೇ ಬೆಂಕಿ ಉತ್ಪತ್ತಿ ಆಗಿಬಿಡುತ್ತೆ. ಅದಕ್ಕೂ ಕಾರಣಗಳು ಮಾನವ ಇರಬಹುದು. ಯಾಕೆಂತಾರೆ ಅಲ್ಲಿ ಹೋದಂಥ ಸಮಯದಲ್ಲಿ ಅವರು ಯಾವುದೋ ಒಂದು ಈ ಬೀಡಿ ಸಿಗರೇಟ್ ಸೇದಿ ಅದನ್ನು ತುಂಡನ್ನು ಹಾಕಿರ್ಬೋದು. ಇಲ್ಲ ಅಂತಂದರೆ ಈ ಪ್ರವಾಸಿಗರು ಹೋಗ್ತಾರಲ್ಲ, ಅಂಥವರು ಕೂಡ ಕೆಲವೊಮ್ಮೆ ಕಾಡ್ಗಿಚ್ಚು ಹಬ್ಬುವುದಕ್ಕೆ ಕಾರಣೀಕರಾಗುವಂಥ ಸಾಧ್ಯತೆಯೂ ಇರುತ್ತೆ. ಆಗ ಅವ್ರು ಏನು ಮಾಡಬೇಕು?
ಅಂಥ ಟೈಮಲ್ಲಿ ಯಾರಾದರೂ ಪ್ರವಾಸಿಗರು ನೋಡಿದರೆ ಈ ಟೋಲ್ ಫ್ರೀ ನಂಬರ್ಗೆ ಆ ಒಂದು ಮಾಹಿತಿಗಳನ್ನ ಕೊಡ್ಬೋದು. ಇಲ್ಲ ಅಂದರೆ ಇಲಾಖೆ ಒಂದು ಏನು ಸಿಬ್ಬಂದಿಗಳು ಯಾರಾದರೂ ಇದ್ದರೆ ಅಥವಾ ಹತ್ತಿರದಲ್ಲಿ ನಮ್ಮ ಒಂದು ಚೆಕ್ ಪೋಸ್ಟ್ಗಳಿರ್ತವೆ, ಆ ಚೆಕ್ ಪೋಸ್ಟ್ಗಳಲ್ಲಿ ಹಾದು ಹೋಗುವಾಗ ಆ ಚೆಕ್ ಪೋಸ್ಟು ಅಥವಾ ಕ್ವಾರ್ಟರ್ಸ್ಗಳಿರ್ತವೆ, ಅಲ್ಲಿ ಹಾದು ಹೋಗುವಾಗ ತಾವು ಮಾಹಿತಿಗಳನ್ನ ಕೊಟ್ಟರೆ ನಾವು ತಕ್ಷಣ ಕ್ರಮ ಕೈಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಆ ಉದ್ದೇಶಕ್ಕೆ ನೀವು ಸಾಮಾನ್ಯವಾಗಿ ಹೇಳ್ತೀರಿ, ಕಾಡಿನಲ್ಲಿ ಯಾವುದೇ ರೀತಿಯಲ್ಲಿ ಪ್ಲಾಸ್ಟಿಕ್ಕನ್ನು ಪರಿಸರ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಮಾಹಿತಿಯನ್ನು ಕೊಡ್ತಾ ಇರ್ತೀರಿ. ಅದೇ ರೀತಿಯಲ್ಲಿ ಯಾವುದೇ ರೀತಿಯ ಬೆಂಕಿಯ ಉಪಕರಣಗಳನ್ನು ತಗೊಂಡೋಗಬೇಡಿ ಅಂತಲೂ ಪ್ರವಾಸಿಗರಿಗೆ ಹೇಳ್ತಾ ಇರ್ತೀರಿ. ನೀವು ಹೇಳ್ತಿರ್ತೀರಿ, ಪ್ರವಾಸೋದ್ಯಮ ಇಲಾಖೆಯೂ ಹೇಳ್ತಾ ಇರುತ್ತೆ. ಈ ಎಚ್ಚರಿಕೆಯನ್ನು ನಮ್ಮ ಪ್ರವಾಸಿಗರು ಕೂಡ ಗಮನದಲ್ಲಿ ಇಟ್ಕೊಳ್ಳೇಬೇಕು. ಯಾಕೆಂದರೆ ಇತ್ತೀಚಿನ ದಿನದಲ್ಲಿ ಈ ಟ್ರೆಕ್ಕಿಂಗ್ ಹೋಗೋರು, ಕಾಡನ್ನು ವಿಸಿಟ್ ಮಾಡೋರು, ಇಲ್ಲ ನಿಮ್ಮ ಹುಲಿ ಸಿಂಹ ಧಾಮಗಳನ್ನು ನೋಡೋ ಅಂಥವರು ಇದ್ದಂಥವರಿಗೆ ಇದು ಒಂದು ಎಚ್ಚರಿಕೆ ಅಲ್ವಾ ಇದು?
ಖಂಡಿತ. ಹಾಗಾಗಿ ಯಾವಾಗಲೂ ಸಹ ತಾವು ಅರಣ್ಯ ಪ್ರದೇಶಕ್ಕೆ ಹೋಗ್ತಾ ಇದ್ದೀರಿ, ಅರಣ್ಯ ಪ್ರದೇಶಕ್ಕೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀರಿ ಅಂತ ಹೋದಾಗ ಎಲ್ಲೂ ಸಹ ತಾವು ಬೆಂಕಿನ ಒಂದು ಉಪಯೋಗ ಮಾಡಿದ್ರೆ ಅವನ್ನ ಸಂಪೂರ್ಣವಾಗಿ ನಂದಿಸುವಂಥ ಒಂದು ಕೆಲಸ ಮಾಡಬೇಕಾಗತ್ತೆ. ಇಲ್ಲಾಂದರೆ ಅದು ಹರಡಿ ಕಾಡ್ಗಿಚ್ಚು ಆಗಿ ಪರಿವರ್ತನೆ ಆಗುವಂಥ ಒಂದು ಸಾಧ್ಯತೆ ಇರ್ತದೆ. ಅದೇ ರೀತಿಯಾಗಿ ಈ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿಗಳು ತುಂಬ ಇಂಪ್ರೂವ್ ಆಗಿದ್ದಾವೆ. ಅರಣ್ಯ ಇಲಾಖೆಯಲ್ಲಿ ನಾವು FSI ಮತ್ತು ಕರ್ಸ್ಯಾಕ್ನ ಒಂದು ಸಹಯೋಗದೊಂದಿಗೆ ರಿಯಲ್ ಟೈಮ್ ಫೈರ್ ಮ್ಯಾನೇಜ್ಮೆಂಟ್ ಅಥವಾ ಫೈರ್ ಮಾನಿಟರಿಂಗ್ ಸಿಸ್ಟಮ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ವಿ. ಎಲ್ಲೇ ಒಂದು ಕಾಡಲ್ಲಿ ಬೆಂಕಿ ಕಂಡು ಬಂತು ಅಂತಂದರೆ ಆ ಒಂದು ಸ್ಯಾಟಲೈಟ್ ಮೂಲಕ ಮಾಹಿತಿಯನ್ನು ತಕ್ಷಣದಲ್ಲಿ ಕ್ಷೇತ್ರ ಸಿಬ್ಬಂದಿಗಳಿಗೆ ಬರುತ್ತೆ. ಅದ್ರ ಜೊತೆಗೆ ಆ ಒಂದು ಇದರಲ್ಲಿ ನಮಗೆ ಆ ಕ್ಷೇತ್ರದ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ವಿವರಗಳನ್ನ ಕೊಡಲಾಗತ್ತೆ. ಆ ಒಂದು ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ನ ವಿವರಗಳನ್ನು ಬಳಸ್ಕೊಂಡು ನಾವು ತಕ್ಷಣ ಒಂದು ಆ ಏರಿಯಾಕ್ಕೆ ಹೋಗಿಬಿಟ್ಟು ಬೆಂಕಿಯನ್ನು ನಂದಿಸೋಕೆ ಕಾರ್ಯಪ್ರವೃತ್ತರಾಗೋದಕ್ಕೆ ಅನುಕೂಲ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಒಂದು ಈ Forest ಏರಿಯಾಗಳಲ್ಲಿ ಏನು ಎತ್ತರದ ಜಾಗಗಳಲ್ಲಿ ಕೆಲವೊಂದು ಕಡೆಗಳಿಗೆ ನಾವು ವೀಕ್ಷಣಾ ಗೋಪುರ ಅಥವಾ ವಾಚ್ ಟವರ್ಗಳನ್ನು ನಿರ್ಮಾಣ ಮಾಡಿದ್ದೀವಿ. ಈ ಒಂದು ಬೆಂಕಿ ಸೀಸನ್ಗಳಲ್ಲಿ ಈ ವೀಕ್ಷಣಾ ಗೋಪುರಗಳಲ್ಲಿ 24/7 ನಮ್ಮ ವಾಚರ್ಗಳನ್ನ, ಆ ಒಂದು ಜಾಗದ ಮಾಹಿತಿ ಇರುವಂಥ ಸಿಬ್ಬಂದಿಗಳನ್ನು ಅಲ್ಲಿ ನಾವು ನೇಮಕ ಮಾಡಿರ್ತೀವಿ. ಅವರಿಗೆ ಆ ಒಂದು ಕ್ಷೇತ್ರದ ಮಾಹಿತಿ ಸಾಮಾನ್ಯವಾಗಿರ್ತದೆ. ಸೊ ಹಾಗಾಗಿ ಅವರುಗಳು ಯಾವುದೇ ಒಂದು ಏರಿಯಾದಲ್ಲಿ ಬೆಂಕಿ ಕಂಡು ಬಂದ ತಕ್ಷಣ ಅಥವಾ ಹೊಗೆ ಕಂಡು ಬಂದ ತಕ್ಷಣ ಹತ್ತಿರದ ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ. ಇದರಿಂದ ನಾವು ತಕ್ಷಣವಾಗಿ ಆ ಒಂದು ಪ್ರದೇಶಗಳಿಗೆ ಹೋಗಿ ಬೆಂಕಿಯನ್ನು ನಂದಿಸೋದಕ್ಕೂ ಸಹ ಅನುಕೂಲ ಆಗ್ತಾ ಇದೆ.
ಹಾಗೆಯೇ ನಿಮ್ಮ ICT ಯೋಜನೆ ಅಡಿಯಲ್ಲಿ ಡ್ರೋನ್ ಮೂಲಕ ಸರ್ವೆ ಮಾಡೋದು ಕೂಡ ನಿಮಗೆ ಈ ಕಾಡ್ಗಿಚ್ಚನ್ನು ತಡೆಯೋದಕ್ಕೆ ಏನಾದರೂ ಅನುಕೂಲ ಆಗುತ್ತಾ ಇದು?
ಖಂಡಿತವಾಗಿ ಡ್ರೋನ್ ಸಹ ಈ ಒಂದು ಕಾಡ್ಗಿಚ್ಚನ್ನು ಒಂದು ಕಂಡುಹಿಡಿಯೋದಕ್ಕೆ ಉಪಯೋಗ ಆಗುತ್ತೆ. ಯಾಕಂದರೆ ಹೆಚ್ಚಿನ ತಾಪಮಾನ ಇರುವಂಥ ಟೈಮಲ್ಲಿ ಡ್ರೋನ್ಗಳನ್ನ ಉಪಯೋಗಿಸ್ಕೊಂಡು ಈ ಕಾಡ್ಗಿಚ್ಚು ಎಲ್ಲೆಲ್ಲಿ ಕಂಡು ಬರ್ತವೆ ಅದರ ಒಂದು ದತ್ತಾಂಶನ ಉಪಯೋಗಿಸ್ಕೊಂಡು ಎಲ್ಲಿ ಕಂಡು ಬರ್ತವೆ ಅನ್ನೋದನ್ನು ಉಪಯೋಗಿಸ್ಕೊಂಡು ನಾವು ಈ ಒಂದು ಕಾಡ್ಗಿಚ್ಚನ್ನು ನಿಯಂತ್ರಿಸಬಹುದು.
ಹಾಗೆಯೇ ಕಾಡ್ಗಿಚ್ಚನ್ನು ನಿಯಂತ್ರಣ ಮಾಡೋದಕ್ಕೆ ತಾವು ವಿವಿಧ ಇಲಾಖೆಯೊಟ್ಟಿಗೆ ಸಹಯೋಗವನ್ನು ಕೂಡ ಹೊಂದಿದ್ದೀವಿ ಅಂತ ಕೇಳಿದ್ದೀವಿ ಪಟ್ಕರ್ರೆ.
ಖಂಡಿತವಾಗಿ ಅರಣ್ಯ ಇಲಾಖೆ ಅಗ್ನಿಶಾಮಕ ಇಲಾಖೆಯೊಂದಿಗೆ ಸಹಯೋಗವನ್ನು ಹೊಂದಿರುತ್ತೆ. ಯಾವುದೇ ಒಂದು ಕಾಡ್ಗಿಚ್ಚು ಕಂಡು ಬಂದಾಗ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಆ ಬೆಂಕಿಯನ್ನು ನಂದಿಸುವಂಥ ಕೆಲಸನ ಮಾಡ್ತಾಯಿದ್ವಿ. ಅದೇ ಜೊತೆಗೆ ಇಂಡಿಯನ್ ಏರ್ ಹೆಚ್ಚಿನ ಒಂದು ನಿಯಂತ್ರಣಕ್ಕೆ ಬಾರದಿರುವಂಥ ಬೆಂಕಿಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಇಂಡಿಯನ್ ಏರ್ ಫೋರ್ಸ್ನ ಹೆಲಿಕಾಪ್ಟರ್ಗಳನ್ನ ಉಪಯೋಗಿಸ್ಕೊಂಡು ಬೆಂಕಿಯನ್ನು ನಂದಿಸೋದಕ್ಕೂ ಸಹ ಒಂದು ಯೋಜನೆಯನ್ನು ಅರಣ್ಯ ಇಲಾಖೆಯನ್ನು ಕೈಗೊಂಡಿದ್ದೀವಿ.
ಅಂದರೆ ಕಾಡ್ಗಿಚ್ಚಿನಿಂದ ಆಗತಕ್ಕಂತಹ ಅನಾಹುತಗಳ ನಿರ್ವಹಣೆಗಾಗಿ ಅರಣ್ಯ ಇಲಾಖೆ ಸಂಪೂರ್ಣವಾಗಿ ಸಜ್ಜಾಗಿದೆ.
ಸಂಪೂರ್ಣವಾಗಿ ಸಜ್ಜಾಗಿದೆ. ಇದರ ಜೊತೆಗೆ ನಾವು ಎಲ್ಲಿ ಕ್ರಿಟಿಕಲ್ ಏರಿಯಾ ಇರ್ತವೆ, ಹೆಚ್ಚು ಒಂದು ಬೆಂಕಿ ಕಂಡುಬರುವಂಥ ಪ್ರದೇಶಗಳಿರ್ತವೆ, ಅವುಗಳ ಒಂದು ಮ್ಯಾಪ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ಹಿಂದಿನ ವರ್ಷಗಳ ಒಂದು ದಾಖಲೆಗಳನ್ನು ಆಧರಿಸಿ ಮ್ಯಾಪ್ ಮಾಡ್ಕೊಂಡಿರ್ತೀವಿ. ಅಂಥ ಏರಿಯಾಗಳಲ್ಲಿ ನಾವು ಬೆಂಕಿ ಕಾವಲುಗಾರರನ್ನು ಸಹ ನೇಮಿಸ್ಕೊಂಡಿರ್ತೀವಿ. ಸೊ that ತಕ್ಷಣಕ್ಕೆ ಆ ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಇದ್ದಂಗೆ ಬೆಂಕಿ ಕಾವಲುಗಾರರು ಇರ್ತಾರೆ.
ಹ್ಞೂ
ಅವರು ತಕ್ಷಣಕ್ಕೆ ಆ ಒಂದು ಏರಿಯಾಗಳಿಗೆ ಹೋಗಿ ಬೆಂಕಿ ನಂದಿಸುವಂಥ ಒಂದು ಕೆಲಸನ ಮಾಡ್ತಾರೆ.
ಅಂದರೆ ಕಾಡ್ಗಿಚ್ಚಿನಿಂದ ಆಗುವಂಥ ಅನಾಹುತಗಳ ನಿರ್ವಹಣೆಗೆ ತಮ್ಮಲ್ಲಿ ಸುಸಜ್ಜಿತವಾದಂಥ ಒಂದು ಪಡೆ ಇದೆ, ಬೇರೆ ಇಲಾಖೆಯ ಸಹಯೋಗವೂ ಕೂಡ ಇದೆ. ಆದರೆ ಇಲ್ಲಿ ನಮ್ಮ ಕೇಳುಗರು ಒಂದನ್ನು ಅರ್ಥೈಸ್ಕೋಬೇಕು, ತಾವು ಯಾವುದೋ ಒಂದು ಕಾಡಿನಲ್ಲಿ ಟ್ರಿಪ್ ಹೋಗ್ತೀನಿ ಅಂತಂದರೆ ಅಲ್ಲಿ ಅಡುಗೆ ಮಾಡಿ ಊಟ ಮಾಡುವಂಥ ಹವ್ಯಾಸ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಿದೆ ಪಟ್ಕಾರ್ ಅವರೇ. ಇದನ್ನು ಒಂದು ರೀತಿಯಲ್ಲಿ ಅವರು ಮಾಡ್ಕೊಳ್ಳೋದು ಹವ್ಯಾಸ ಇರ್ಬೋದು, ಮಾಡಿದ ನಂತರ ಆಗತಕ್ಕಂಥ ಅನಾಹುತಗಳನ್ನು ತಡೆಯೋದು ಕೂಡ ಅವ್ರ ಜವಾಬ್ದಾರಿ ಅಲ್ವಾ?
ಖಂಡಿತ. ಯಾವುದೇ ಒಂದು ಪ್ರವಾಸಿಗರು ಅರಣ್ಯ ಪ್ರದೇಶದಲ್ಲಿ ಹಾದು ಹೋಗ್ತಿದ್ರೆ ಅಡುಗೆ ಮಾಡಿಕೊಂಡು ಅಲ್ಲಿ ಅಡುಗೆ ಮಾಡಿ ಊಟ ಮಾಡಿ ಹೋಗೋದಕ್ಕೆ ಆ್ಯಕ್ಚುಲಿ ಅವಕಾಶಗಳಿರೋದಿಲ್ಲ. ಆದರೆ ತಾವು ಸಿಬ್ಬಂದಿಗಳಿಗೆ ಎಲ್ಲ ಕಡೆಯೂ ಅದನ್ನ ಮಾನಿಟರ್ ಮಾಡೋದಕ್ಕೂ ಸಹ ಸಾಧ್ಯವಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಏನಾದ್ರು ಇದ್ದರೆ ತಾವುಗಳು ಅಡುಗೆ ಮಾಡಿದಂಥ ಸಂದರ್ಭದಲ್ಲಿ ಅರಣ್ಯ ಪ್ರದೇಶದ ಒಳಗಡೆ ಹೋಗಬಾರ್ದು. ಎಲ್ಲಾದರೂ ಜಾಗ ಇದ್ದಲ್ಲಿ ಮಾಡಿದಲ್ಲಿ ಅರಣ್ಯ ಪಕ್ಕದಲ್ಲಿ ಜಾಗ ಅಡುಗೆ ಮಾಡಿದಲ್ಲಿ ಆ ಸಂಪೂರ್ಣವಾಗಿ ಆ ಬೆಂಕಿ ಏನಾದರೂ ಇದ್ದರೆ ಅದನ್ನ ನಂದಿಸಿ ಹೋಗುವಂಥ ಒಂದು ಕೆಲಸನ ಮಾಡಬೇಕು.
ಹಾಗೆಯೇ ಅರಣ್ಯದಲ್ಲಿ ಹೋಗುವಂಥ ಸಮಯದಲ್ಲಿ ಯಾವುದೇ ರೀತಿಯಲ್ಲಿ ಬೀಡಿ ಸಿಗರೇಟನ್ನು ಸೇದದೇ ಇರುವುದು ಒಳ್ಳೆಯದು.
ಸೇದದೇ ಇರುವುದು ನಿಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಸೇದಿದ್ರೆ ಅದನ್ನು ಅರಣ್ಯದಲ್ಲಿ ಬಿಸಾಕಬಾರದು ಅಂತ ವಿವೇಚನೆ ನಮ್ಮಲ್ಲಿ ಬಂದಾಗ ಮಾತ್ರ ಆ ಒಂದು ಅರಣ್ಯವನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ.
ಆಯಿತು, ಇದೆಷ್ಟೆಲ್ಲ ಆದ ನಂತರದಲ್ಲಿ ಕೆಲವೊಮ್ಮೆ ಈ ಮಾನವ ನಿರ್ಮಿತನೇ ಕಾಡ್ಗಿಚ್ಚು ಜಾಸ್ತಿ ಆಗೋದ್ರಿಂದ ನಿಮಗೆ ಇಂಥವರು ಈ ಒಂದು ಕಾಡ್ಗಿಚ್ಚಿಗೆ ಕಾರಣೀಕರ್ತರಾದರು ಅಂತ ತಿಳಿದು ಬಂದರೆ ಏನಾದರೂ ಒಂದು ಆ್ಯಕ್ಟ್ ಪ್ರಕಾರ ಅವರಿಗೆ ಶಿಕ್ಷೆ ಇದೆಯಾ?
ಖಂಡಿತ ಖಂಡಿತ. ಅರಣ್ಯ Karnataka ಅರಣ್ಯ ಕಾಯ್ದೆ ಮತ್ತು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ ಅರಣ್ಯಕ್ಕೆ ಬೆಂಕಿ ಹಾಕೋದು ನಿರ್ಬಂಧಿತವಾದ ಒಂದು ಚಟುವಟಿಕೆ. ಸೊ ಆದ್ದರಿಂದ ನಮಗೆ ಆ ಥರ ಯಾವನಾದರೂ ಹಾಕ್ತಾ ಇದ್ದಾರೆ ಅಂತ ಮಾಹಿತಿ ಬಂದಲ್ಲಿ ಅವರನ್ನು ಹಿಡಿದು ಆ ಒಂದು ಕಾಯ್ದೆ ಪ್ರಕಾರ ಶಿಕ್ಷೆ ಗುರಿಪಡಿಸೋದಕ್ಕೂ ಸಹ ಅವಕಾಶ ಇರ್ತದೆ.
ಇದನ್ನು ಮುಖ್ಯವಾಗಿ ಯಾಕೆ ಕೇಳಿದೆ ಅಂತಂದರೆ ಪಟ್ಗಾರ್ ಅವರೇ, ಕೆಲವೊಮ್ಮೆ ನಿಮ್ಮ ಗಾರ್ಡ್ಗಳಿಗೂ ಸಾರ್ವಜನಿಕರಿಗೂ ಏನೋ ಒಂದು ದ್ವೇಷ ವೈಷಮ್ಯ ಇರುತ್ತೆ, ಇಲ್ಲ ನಿಮ್ಮ ಆಫೀಸರ್ ಕಂಡ್ರೆ ಆಗದೇ ಇರೋವಂಥವ್ರು ಇರ್ತಾರೆ, ಅವರ ಮೇಲಿನ ಸಿಟ್ಟನ್ನು ಕಾಡಿನ ಮೇಲೆ ತೀರಿಸ್ಕೊಳ್ಳೋರು ಇರ್ತಾರಲ್ವಾ?
ಖಂಡಿತ ಖಂಡಿತ. ಈಗ ಯಾವುದೋ ಒಂದು ಪ್ರಕರಣದಲ್ಲಿ ಯಾವುದೋ ಒಂದು ಆರೋಪಿಯನ್ನು ಹಿಡಿದಾಗ ಆ ಒಂದು ಜನರಿಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಮೇಲೆ ಆಕ್ರೋಶ, ಒಂದು ಸಿಟ್ಟಿರುತ್ತೆ. ಆ ಒಂದು ಸಿಟ್ಟನ್ನು ತೀರಿಸ್ಕೊಳ್ಳೋದಕ್ಕೆ ಅರಣ್ಯದಲ್ಲಿ ಬೆಂಕಿ ಹಾಕುವಂಥ ಒಂದು ಸಾಧ್ಯತೆಯೂ ಇರುತ್ತೆ. ಅಂಥವ್ರು ಮಾಹಿತಿ ಯಾರಿಗಾದ್ರೂ ಇದ್ದರೆ ಅವರು ಅದೇ ರೀತಿಯಲ್ಲಿ ಆ ಥರ ಒಂದು ಜನರು ಇದ್ದಾಗ ನಮ್ಮ ಸಿಬ್ಬಂದಿಯವರು ಅರಣ್ಯ ಒಂದು ಈ ಬೆಂಕಿ ಸೀಸನಲ್ಲಿ ಅವ್ರ ಮೇಲೆ ಖಂಡಿತವಾಗಿ ಒಂದು ಕಣ್ಣಿಟ್ಟಿರ್ತಾರೆ, ಅವ್ರನ್ನ ಒಂದು ಮಾನಿಟರ್ ಮಾಡ್ತಾ ಇರ್ತಾರೆ. ಸೊ that ಅವರು ಕಾಡಿಗೆ ಹೋಗಿ ಬೆಂಕಿ ಹಾಕದೇ ಇದ್ದಂಗೆ ನೋಡ್ಕೊಳ್ಳುವಂಥ ಒಂದು ಕೆಲಸನೂ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಸಾರ್ವಜನಿಕರು ಈ ರೀತಿ ಯಾರಾದರೂ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಅಂದರೆ ಸಾರ್ವಜನಿಕರು ಸಿಬ್ಬಂದಿಗಳಿಗೆ ಮಾಹಿತಿಯನ್ನು ನೀಡೋದ್ರ ಮೂಲಕ ಈ ಒಂದು ಅರಣ್ಯದಲ್ಲಿ ಆಗುವಂಥ ಬೆಂಕಿಯನ್ನು ತಡೆಗಟ್ಟುವಂಥ ಒಂದು ಸಾಧ್ಯತೆಯೂ ಇರ್ತದೆ.
ಅಂದರೆ ಒಂದು ರೀತಿಯಲ್ಲಿ ಸಾರ್ವಜನಿಕರು ನಿಮಗೆ ಇನ್ಫಾರ್ಮರು ಆಗ್ಬೋದು.
ಖಂಡಿತವಾಗಿ ಸಾರ್ವಜನಿಕರು ಅರಣ್ಯ ಇಲಾಖೆಯನ್ನು ಒಬ್ಬರಿಂದ ಮಾತ್ರ ಸಂಪೂರ್ಣವಾಗಿ ಅರಣ್ಯವನ್ನು ಸಂರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಅರಣ್ಯ ಸಂರಕ್ಷಣೆ ಮಾಡಬೇಕಂದ್ರೆ ಸಾರ್ವಜನಿಕರ ಒಂದು ಸಹಭಾಗಿತ್ವ ಮುಖ್ಯವಾಗ್ತದೆ. ಅದೇ ಒಂದು ದೃಷ್ಟಿಯಿಂದ ಅರಣ್ಯ ಇಲಾಖೆಯಲ್ಲಿ ಗ್ರಾಮ ಅರಣ್ಯ ಸಮಿತಿಗಳು ಮತ್ತು EDCಗಳನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಅವರೆಲ್ಲರ ಸಹಭಾಗಿತ್ವದಲ್ಲಿ ನಾವು ಮಾಡ್ತೀವಿ. ಸೊ ಹಾಗಾಗಿ ಸಾರ್ವಜನಿಕರು ಎಲ್ಲ ರೀತಿಯ ಒಂದು ಅರಣ್ಯ ಸಂರಕ್ಷಣೆಯಲ್ಲಿ ಕಾಡ್ಗಿಚ್ಚನ್ನು ತಡೆಯೋದ್ರಲ್ಲಿ ಸಹಕರಿಸಬೇಕಾಗಿ ನಾವು ಈ ಮೂಲಕ ಅಂತ.
ಸಹಕರಿಸಿ ಅಂತ ಕೇಳಿದ್ದೀರಿ, ಸಾರ್ವಜನಿಕರನ್ನ ಕೋರ್ತಿದ್ದೀರಿ. ದ್ವೇಷ ಮನೋಭಾವನೆ ಬೇಡ, ಪ್ರಾಣಿ ಸಂಕುಲಗಳನ್ನು ಉಳಿಸೋಣ, ಪಕ್ಷಿ ಸಂಕುಲಗಳನ್ನು ಉಳಿಸೋಣ. ಯಾಕೆಂತಂದರೆ ಕಾಡ್ಗಿಚ್ಚು ಬಿದ್ದಂಥ ಸಮಯದಲ್ಲಿ ಪ್ರಾಣಿ ಪಕ್ಷಿ ಹಾಗೂ ಪರಿಸರ ಎಲ್ಲವೂ ನಾಶವಾಗಿರುವಂತಹ ಒಂದು ಉದಾಹರಣೆಯನ್ನು ನೋಡಿದ್ದೀವಿ. ಅದರ ಉಳಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ. ಈ ಎಲ್ಲ ರೀತಿಯ ಒಂದು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಅವರು ಒಂದು ನೀವೇ ಹೇಳಿದಾಗಲೇ 1926 ಇದು ಟೋಲ್ ಫ್ರೀ ನಂಬರ್.
ಹೌದು,
ಈ ಟೋಲ್ ಫ್ರೀ ನಂಬರಿಗೆ ಫೋನ್ ಮಾಡಿ ಮಾಹಿತಿಯನ್ನು ಹಂಚ್ಕೋಬಹುದು.
ಮಾಹಿತಿನೂ ಹಂಚ್ಕೋಬೋದು. ಯಾವುದಾದ್ರೂ ಮಾಹಿತಿಗಳಿದ್ರೆ ಬೇರೆ ರೀತಿ ಅಪರಾಧ ಆಗ್ತಿದೆ, ಅಪರಾಧಗಳು ಕಂಡು ಬಂದಿದ್ದಾವೆ ಅಂತಾದರೂ ಸಹ ಅಂಥ ಮಾಹಿತಿನೂ ಸಹ ನೀಡ್ಬೋದು,
ಎರಡು ಮಾಹಿತಿಯನ್ನು ರೀತಿ ಮಾಹಿತಿ ಹಂಚ್ಕೊಳ್ಳೋದಕ್ಕೆ, ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ 1926 ನಿಮಗೆ ಅತ್ಯಂತ ಉಪಯುಕ್ತವಾದಂಥ ಒಂದು ನಂಬರು, ಟೋಲ್ ಫ್ರೀ ನಂಬರ್ ಆಗಿರೋದ್ರಿಂದ ಮಾಡಿ ಕಾಡ್ಗಿಚ್ಚನ್ನು ನಾವೆಲ್ಲರೂ ಸೇರಿ ಒಟ್ಟಾಗಿ ತಡೆಯೋಣ, ಪರಿಸರವನ್ನು ಉಳಿಸೋಣ ಎನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಉಪಯೋಗ ಬರುತ್ತೆ. ನಮಸ್ತೆ, ಧನ್ಯವಾದಗಳು.